ರೈತರೇ, ಪ್ರತಿ ತಿಂಗಳು ನಿಮಗೆ ಒಂದು ಫಿಕ್ಸ್ಡ್ ಆದಾಯ ಬೇಕು, ಒಳ್ಳೆ ಸಂಪಾದನೆ ಮಾಡಬೇಕು ಅಂತಂದ್ರೆ ನೀವು ರೇಷ್ಮೆ ಕೃಷಿಯನ್ನ ಆರಾಮಾಗಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಯಾಕಂತಂದ್ರೆ ನಿಮಗೆ ಇದು ತಿಂಗಳಿಗೆ ಅಂದ್ರೆ 28 ದಿನದಲ್ಲಿ ಇಳುವರಿ ಬರುತ್ತೆ. ನೀವು ಚೆನ್ನಾಗಿ ನೋಡ್ಕೊಂಡ್ರಿ ಅಂತಂದ್ರೆ ಸುಮಾರು 1ರಿಂದ 1.5 ತಿಂಗಳಲ್ಲೇ ನೀವು ಸುಮಾರು 1ರಿಂದ 1.5 ಲಕ್ಷ ಆದಾಯವನ್ನ ಮಾಡ್ಬೋದು. ಯಾಕಂತಂದ್ರೆ ರೇಷ್ಮೆಗೆ ಈಗಂತೂ ಸಿಕ್ಕಾಪಟ್ಟೆ ಡಿಮಾಂಡ್ ಇದೆ. ಸರ್ ನಮಸ್ತೆ.
ನಮಸ್ಕಾರ ಮ್ಯಾಮ್.
ಸರ್, ಈಗ ರೇಷ್ಮೆ ಕೃಷಿಗೆ ಯಾವ ರೀತಿಯಾಗಿ ಡಿಮಾಂಡ್ ಇದೆ ಸರ್?
ಇದು ಫಿಕ್ಸೆಡ್ ರೇಟ್ ಇರಲ್ಲ ಆಕ್ಚುಲಿ, ಬಟ್ ರೇಟು ಡಿಫ್ರೆಂಟ್ ಆಗ್ತಾ ಇರುತ್ತೆ.
ಹಾ ಹಾ
ಈ ಚಳಿಗಾಲದಲ್ಲಿ ಸೊಪ್ಪು ಬೇಗ ಬರೋದಿಲ್ಲ.
ಹಾ
ಸೊಪ್ಪು ಕಮ್ಮಿ ಇದ್ದಾಗ ನಾವು ಆಕ್ಚುಲಿ ಹುಳ ಕಮ್ಮಿ ತರಬೇಕಾಗುತ್ತೆ. ಹುಳ ಕಮ್ಮಿ ತಂದ್ವಿ ಅಂದರೆ ಪ್ರಾಡಕ್ಟ್ ಕಮ್ಮಿ ಬರುತ್ತೆ.
ಓಕೆ
ಪ್ರಾಡಕ್ಟ್ ಕಮ್ಮಿ ಆದಾಗ ಆಟೋಮೆಟಿಕ್ಕು ಆ ಟೈಮಲ್ಲಿ ರೇಟ್ ಜಂಪ್ ಆಗಿರುತ್ತೆ ಮೇಡಮ್. ಬೇಸಿಗೆ ಟೈಮಲ್ಲೆಲ್ಲ 600, 700, 800 ರೂಪಾಯಿ ತನಕ ಇರುತ್ತೆ ಮೇಡಮ್. ತುಂಬ ಲಾಭದಾಯಕವಾದ ಬೆಳೆ ಇದು.
ಹಾ
ನಾವು ವರ್ಷದಿಂದ ಆಕ್ಚುಲಿ ಒಂದು 20-22 ಬೆಳೆ ಬೆಳೆದಿದ್ದೀವಿ ಮೇಡಮ್.
ಓಕೆ
ಒಂದು ಬೆಳೆ ಫೇಲ್ ಇಲ್ಲ ಆಕ್ಚುಲಿ. ಒಂದು ಬ್ಯಾಚಿಗೆ ಏನಿಲ್ಲ ಅಂದ್ರೆ ಖರ್ಚೆಲ್ಲ ಹೋಗ್ತಾ 1.5ರಿಂದ 1-1.5 ಲಕ್ಷ ರೂಪಾಯಿ ಪ್ರಾಫಿಟ್ ಇದೆ ಮೇಡಮ್.
ಪ್ರಾಫಿಟ್ ಆಗತ್ತೆ.
ಪ್ರಾಫಿಟ್ ಇದೆ. ತುಂಬ ಇದು ಸೆನ್ಸಿಟಿವ್ ಇದು ಆಕ್ಚುಲಿ, ತುಂಬಾ ಸೆನ್ಸಿಟಿವ್ ಬೆಳೆ.
ಹಾ
ನಾವು ಏ ಬಿಡು ಹೆಂಗಂದ್ರೆ ಹಿಂಗೆ ಮೇಸೆ ಬಂದ್ಬಿಡುತ್ತೆ ಬೆಳೆ ಅನ್ನಂಗಿಲ್ಲ. ಮತ್ತೆ ಊಜಿಯಿಂದ ಹಿಡಿದು ಮತ್ತೆ ಒಂದು ನೊಣದಿಂದ ಹಿಡಿದು ಸೀಮೆಯಿಂದ ಹಿಡಿದು ಎಲ್ಲ ಶತ್ರುಗಳೇ ಇದು ರೇಷ್ಮೆ ಹುಳಿಗೆ. ಒಂದು ಊಜಿ ಒಳಗೆ ಬಿಟ್ಕೊಂಡ್ರೆ ಒಂದು ಊಜಿ ಬಂದ್ಬಿಟ್ರೆ 100-150 ಹುಳ ಸಾಯಿಸುತ್ತೆ ಅದು.
ಹ್ಮ್ ಹ್ಮ್ ಓಹೋ ಹೋ ಓಕೆ ಓಕೆ.
ಒಂದು ಹುಳ ಒಂದು ಊಜಿ ಬಂದ್ರೆ ಅಂತ 10 ಊಜಿ ಒಂದ್ ದಿವ್ಸಕ್ಕೆ ಬಂತು ಅಂದ್ರೆ ನಮ್ಗೆ ಅರ್ಧ ಬೆಳೆ ವೇಸ್ಟ್ ಆಗಿರುತ್ತೆ.
Boss Wallah, be the boss.